ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಲೇಖಕಿ ಇಂದಿರಾಜಾನಕಿ ಎಸ್.ಶರ್ಮಾ ಅವರು ಬರೆದಿರುವ ರಾಮಸಾಂಗತ್ಯ ಎಂಬ ಪುಸ್ತಕದಿಂದ ಬಾಲಕಾಂಡ ಪದ್ಯಭಾಗವನ್ನು ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುವೆ. ಮುಂದುವರಿದ ಭಾಗ. ಮೋದಕಿ ಶಿಖರಿ ಎಂದೆಂಬುವ ಗದೆಗಳ ಮಂತ್ರಪೂರ್ವಕವಾಗಿ ಕೊಟ್ಟ, ಮಂತ್ರಪೂರ್ವಕವಾಗಿ ಕೊಟ್ಟ. ಗಾಂಧರ್ವಾಸ್ತ್ರದ ಜೊತೆ ಸೌರಾಸ್ತ್ರ ಮುಂತಾದ ಶಕ್ತ್ಯಾಯುಧಗಳನ್ನು ಕೊಟ್ಟ, ಶಕ್ತ್ಯಾಯುಧಗಳನ್ನು ಕೊಟ್ಟ. ಅಸ್ತ್ರ ಮಂತ್ರಗಳನ್ನು ಋಷಿವಾರ ಜಪಿಸಲು ದಿವ್ಯಾಸ್ತ್ರವೆಲ್ಲವೂ ಬಂದು, ದಿವ್ಯಾಸ್ತ್ರವೆಲ್ಲವೂ ಬಂದು ಶ್ರೀರಾಮನೆದುರಲ್ಲಿ ಕೈಗಳ ಮುಗಿದವು ಸೇವಕ ರೂಪದಿ ನಿಂದು, ಸೇವಕ ರೂಪದಿ ನಿಂದು. ಅಸ್ತ್ರಗಳೆಲ್ಲವ ಗ್ರಹಿಸುತ್ತ ರಾಮನು ಗುರುವನ್ನು ಕೇಳಿದನಂದು, ಗುರುವನ್ನು ಕೇಳಿದನಂದು. ದಿವ್ಯಾಸ್ತ್ರಗಳ ಉಪಸಂಹಾರ ರೀತಿಯ ಕೃಪೆದೋರಿ ಅರುಹಬೇಕೆಂದು, ಕೃಪೆದೋರಿ ಅರುಹಬೇಕೆಂದು. ಶಿಷ್ಯನ ಭಿನ್ನಪ ಕರುಣಿಸೆ ಗುರುವರ್ಯ ಅಸ್ತ್ರೋಪಸಂಹಾರ ಮಂತ್ರ, ಅಸ್ತ್ರೋಪಸಂಹಾರ ಮಂತ್ರ. ಕೌಶಿಕ ನೀಡಿದ ಮಂತ್ರಾಸ್ತ್ರಗಳಿಗೆಲ್ಲ ಶ್ರೀರಾಮನಾದ ಸತ್ಪ್ರಾತ್ರ, ಶ್ರೀರಾಮನಾದ ಸತ್ಪ್ರಾತ್ರ. ವಾಮನ ನೆಲೆ ನಿಂತ ಪುಣ್ಯದ ಧಾಮವು ಇತ್ತು ಸಿದ್ಧಾಶ್ರಮವಲ್ಲಿ, ಇತ್ತು ಸಿದ್ಧಾಶ್ರಮವಲ್ಲಿ. ಲೋಕದ ಹಿತಕ್ಕಾಗಿ ಯಾಗವ ಮಾಡುತ್ತ ಕೌಶಿಕ ನೆಲೆಸಿದ್ದನಲ್ಲಿ, ಕೌಶಿಕ ನೆಲೆಸಿದ್ದನಲ್ಲಿ. ಸಿದ್ಧನಾದನು ಮುನಿ ಯಜ್ಞವ ಮಾಡಲು ದೀಕ್ಷೆಯ ವಹಿಸುತ್ತಲಂದು, ದೀಕ್ಷೆಯ ವಹಿಸುತ್ತಲಂದು. ರಾಜಕುಮಾರರು ಸನ್ನದ್ಧರಾದರು ಸಂರಕ್ಷಣೆಯ ಕಾರ್ಯಕ್ಕೆಂದು, ಸಂರಕ್ಷಣೆಯ ಕಾರ್ಯಕ್ಕೆಂದು. ಆರು ಹಗಲಿರುಳು ನಿಂತು ರಕ್ಷಿಸಬೇಕು ರಕ್ಕಸರು ಪಟಳದಿಂದ, ರಕ್ಕಸರ ಉಪಟಳದಿಂದ. ಮುನಿಗಳ ನುಡಿಯಂತೆ ಲಕ್ಷ್ಮಣನೊಡಗೂಡಿ ರಾಘವ ಕಾಯುತ್ತ ನಿಂದ, ರಾಘವ ಕಾಯುತ್ತ ನಿಂದ. ಆರನೇ ಹಗಲಲ್ಲಿ ಮಾರೀಚ ಬಂದನು ಧನುಜ ಸುಬಾಹುವಿನೊಡನೆ, ಧನುಜ ಸುಬಾಹುವಿನೊಡನೆ. ರಕ್ತವ ಮಾಂಸವ ಯಜ್ಞ ವೇದಿಕೆಯಲ್ಲಿ ಸುರಿಯಲಿಕ್ಕನು ಚರರೊಡನೆ, ಸುರಿಯಲಿಕ್ಕನು ಚರರೊಡನೆ. ಏಕಾಗ್ರ ಚಿತ್ತದಿ ನಿಲ್ಲುತ್ತ ಶ್ರೀರಾಮ ಕೋದಂಡ ಕೈಗೆತ್ತಿಕೊಂಡ, ಕೋದಂಡ ಕೈಗೆತ್ತಿಕೊಂಡ. ಮಾನವಾಸ್ತ್ರದಿ 100 ಯೋಜನ ದೂರದ ಶರದಿಗೆ ಮಾರೀಚ ಬಿದ್ದ, ಶರದಿಗೆ ಮಾರೀಚ ಬಿದ್ದ. ಆಗ್ನೇಯಾಸ್ತ್ರವ ಬಿಟ್ಟು ಅಸುರಾಸ ಸುಬಾಹುವ ಎದೆಯನ್ನು ಸೀಳುತ್ತ ಕೊಂದ, ಎದೆಯನ್ನು ಸೀಳುತ್ತ ಕೊಂದ. ವಾಯುವ್ಯಾಸ್ತ್ರದಿ ಮಿಕ್ಕ ಧನುಜಾರ ವಧೆ ಮಾಡಿ ಯಜ್ಞದ ರಕ್ಷಣೆಗೈದ, ಯಜ್ಞದ ರಕ್ಷಣೆಗೈದ. ಇಕ್ಷ್ವಾಕುವಂಶದ ರಾಜಕುಮಾರರು ಶಿಕ್ಷಣ ಪಡೆದಿರಲಂದು, ಶಿಕ್ಷಣ ಪಡೆದಿರಲಂದು. ರಕ್ಷಣೆಯಲ್ಲಿ ಯಜ್ಞ ಸಂಪನ್ನವಾಗಲು ದಕ್ಷತೆ ಮೆರೆದಿದ್ದರಂದು, ದಕ್ಷತೆ ಮೆರೆದಿದ್ದರಂದು. ಮುನಿಗಳು ಮಾಡುವ ಪ್ರವಚನ ಕೇಳುತ್ತ ಜ್ಞಾನವ ಪಡೆಯುತ್ತಲವರು, ಜ್ಞಾನವ ಪಡೆಯುತ್ತಲವರು. ಜಿಜ್ಞಾಸೆಗಳನ್ನೆಲ್ಲ ಗುರು ಸನ್ನಿಧಿಯಲಿಟ್ಟು ತೃಪ್ತಿಯ ಹೊಂದುತ್ತಲಿಹರು, ತೃಪ್ತಿಯ ಹೊಂದುತ್ತಲಿಹರು. ನಿಮಿವಂಶ ಸಂಭೂತ ಸೀರಧ್ವಜನೆನ್ನುವ ಜನಕನು ರಾಜನಾಗಿಹನು, ಜನಕನು ರಾಜನಾಗಿಹನು. ಮಿಥಿಲೆಯ ಪುರವನ್ನು ಸದ್ಧರ್ಮದಿಂದಾಳಿ ರಾಜಋಷಿ ಎನಿಸಿಕೊಂಡಿಹನು, ರಾಜಋಷಿ ಎನಿಸಿಕೊಂಡಿಹನು. ನಿಮಿಕುಲದರಸಂಗೆ ಪಾರಿತೋಷಿಕವಾಗಿ ದೊರಕಿತ್ತು ಶಿವಧನು ಒಂದು, ದೊರಕಿತ್ತು ಶಿವಧನು ಒಂದು. ಜನಕರಾಜನ ಬಳಿ ಪೂಜಿತಗೊಳ್ಳುತ್ತಿದೆ ಹರಶಕ್ತಿ ಕೋದಂಡವಿಂದು, ಹರಶಕ್ತಿ ಕೋದಂಡವಿಂದು. ಆ ದಿವ್ಯ ಚಾಪವ ನೋಡುವ ನೆಪದಲ್ಲಿ ಕರೆದೊಯ್ದು ಗುರು ಶಿಷ್ಯರನ್ನು, ಕರೆದೊಯ್ದು ಗುರು ಶಿಷ್ಯರನ್ನು. ಪಯಣದ ದಾರಿಯ ಪರಿಚಯ ನೀಡುತ್ತ ಹೇಳಿದ ವಿವರಗಳನ್ನು, ಹೇಳಿದ ವಿವರಗಳನ್ನು. ದಾರಿಯ ಮಧ್ಯದಿ ಕಾನನ ಒಂದಿತ್ತು, ನಿಶ್ಚಲವಿತ್ತಲ್ಲಿ ಗಾಳಿ, ನಿಶ್ಚಲವಿತ್ತಲ್ಲಿ ಗಾಳಿ. ಖಗಗಳ ಕೂಜನವಿರದೆ ರೋದಿಸುತ್ತಿತ್ತು ಮೂಕ ಕಟವನ್ನು ತಾಳಿ, ಮೂಕ ಸಂಕಟವನ್ನು ತಾಳಿ. ನೆಲಸಮಗೊಂಡಿದ್ದ ಆಶ್ರಮದ ಶೇಷ ಅಸ್ಪಷ್ಟ ಕಾಂತಿಯ ಹೊಂದಿ. ಧನ್ಯವಾದಗಳು.